ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे।
मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे।
ऐ मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे।
ಶ್ರೀಯುತ ಮುಗುಳಿ ಸರ್ ಅವರು ಹಗರಿಬೊಮ್ಮನಹಳ್ಳಿಗೆ ಪುರಸಭೆಗೆ ಮುಖ್ಯಾಧಿಕಾರಿಗಳ ಆಗಮಿಸಿದ್ದೀರಿ. ಬಹಳ ಸಂತೋಷ. ಆ ತಾಯಿ ಭುವನೇಶ್ವರಿ ಮತ್ತೊಮ್ಮೆ ನಮ್ಮ ಊರಿನ ಸೇವೆ ಮಾಡಲಿಕ್ಕೆ ತಮ್ಮನ್ನು ಕಳಿಸಿದ್ದಾರೆ. ನಮ್ಮೂರಿನ ಸಮಸ್ಯೆಗಳು ಎಲ್ಲ ಗೊತ್ತಿದೆ ತಮಗೆ. ಅದೇ ರೀತಿ ಇವತ್ತು ಹಗರಿಬೊಮ್ಮನಹಳ್ಳಿ ಪುರಸಭೆ ಒಬ್ಬ ಕ್ರಿಯಾಶೀಲ ಅಧ್ಯಕ್ಷರನ್ನು ನಾವು ಪಡೆದಿದ್ದೀವಿ. ಅದಕ್ಕೆ ಸಾಥಾಗಿ ಒಳ್ಳೆಯ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿಗಳು ಬಹಳ ಮುಖ್ಯ. ಅಧ್ಯಕ್ಷರು ಸಾರ್ವಜನಿಕರಿಂದ ಬಂದಿರ್ತಾರೆ, ಹಾಗಾಗಿ ಸಾರ್ವಜನಿಕರ ಬಗ್ಗೆ ಕಳಕಳಿ ಕಾಳಜಿ ಇರ್ತದೆ. ಆದರೆ ತಾವು ಅಧಿಕಾರಿ ವರ್ಗದವರು, ನಮ್ಮ ಸಿಬ್ಬಂದಿ ವರ್ಗದವರ ಸಹಕಾರ ಕೂಡ ಬಹಳ ಮುಖ್ಯ. ತಾವು ನಮ್ಮ ಅಧ್ಯಕ್ಷರಿಗೆ ಉತ್ತಮವಾಗಿರ್ತಕ್ಕಂಥ ಸಲಹೆ ಸೂಚನೆಗಳೊಂದಿಗೆ ಅವರಿಗೆ ಸಹಕಾರವನ್ನು ನೀಡಿ ಹಗರಿಬೊಮ್ಮನಹಳ್ಳಿಯ ಯಶಸ್ವಿಯತ್ತ ಪುರಸಭೆ ಸಾಗುವಂತೆ ಮಾಡಿದರೆ ಅದು ನಮ್ಮ ಅಧ್ಯಕ್ಷರಿಗೂ ಕೀರ್ತಿ ಹಾಗೂ ಹಗರಿಬೊಮ್ಮನಹಳ್ಳಿಯ ಜನತೆಗೆ ಕೀರ್ತಿ. ಆ ದೃಷ್ಟಿಯಿಂದ ತಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ನಮ್ಮೂರಿಗೆ ಒಂದು ಹೆಸರನ್ನ ತರುವಂಥ ಕೆಲಸ ಮಾಡಿ ಯಾವತ್ತೂ ತಮ್ಮನ್ನು ನೆನೆಸುವಂಥ ರೀತಿಯಲ್ಲಿ ಸಹಕಾರವಾಗಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲ ಸಂಘಟನೆ ಪರವಾಗಿ ಮತ್ತು ಎಲ್ಲ ಸ್ನೇಹದ ಪರವಾಗಿ ಕೇಳ್ಕೊಳ್ತಾ ಇದ್ವಿ. ಅದೇ ರೀತಿ ನಾವು ನಿಜವಾಗ್ಲೂ ಹಗರಿಬೊಮ್ಮನಹಳ್ಳಿ ಇವತ್ತು ಕಂಡು ಕಾಣದಂತೆ ಇವತ್ತು ನೋಡ್ತಾ ಇದ್ದೀವಿ. ಈಗಾಗಲೇ ನಾಲ್ಕೈದು ಜನ ಅಧ್ಯಕ್ಷರುಗಳು ಆಗಿದ್ರು ಕೂಡ ಇವತ್ತು ಮರಿರಾಮಣ್ಣನವರು ಬಹಳ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ವಾರ್ಡಿಗೂ ಪ್ರತಿ ಕ್ಷೇತ್ರಕ್ಕೂ ತಮ್ಮ ನಡ್ಕಂತ ಹೋಗಿ ಎಲ್ಲರನ್ನ ಮಾತಾಡಿಸಿ ದಾರಿಯಲ್ಲಿ ಮಕ್ಕಳು ಮರಿ ಹಿರಿಯರನ್ನ ಮಾತಾಡಿಸ್ತಕ್ಕಂಥ ಒಂದು ಸೌಹಾರ್ದತೆ ಗುಣ ಎಲ್ರಿಗೂ ಬರಲ್ಲ. ಇದು ಬಹಳ ಖುಷಿ ಆಗ್ತಕ್ಕಂಥದ್ದು. ಯಾಕಂದ್ರೆ ಅವ್ರು ಹೊಂಟಾಗ ಏ ಅಧ್ಯಕ್ಷರು ಅಂತ ನಾವ್ ಹೇಳ್ಬೇಕು ಅಂತಹ ಒಂದು ಮಟ್ಟದಲ್ಲಿ ಅವರು ಜನರ ನಡುವೆ ಅಡ್ಡಾಡ್ತಾ ಇದ್ದೀರಾ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಜನ ನಾವು ಕಂಡಂತ ನಾವು ನೇರವಾಗಿ ಮಾತಾಡೋದು ತಮ್ಗೆ ಗೊತ್ತಿದೆ ಅಧ್ಯಕ್ಷರೇ.
ಬಹಳಷ್ಟು ಜನ ನಿಮ್ಮ ಬಗ್ಗೆ ಒಂದು ಅಭಿಮಾನ, ಗೌರವ, ನಿರೀಕ್ಷೆ, ಆಸೆಗಳನ್ನ ಹೊತ್ತಿದ್ದಾರೆ. ಅದು ಬಹುತೇಕವಾಗಿ ಅಲ್ಲಿ ಸಾರ್ಥಕದತ್ತ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಲಾಖೆಯಲ್ಲಿ ಸಾಕಷ್ಟು ಅಧಿಕಾರಿ ವರ್ಗದಿಂದ ಸಮಸ್ಯೆಗಳು ಇದ್ರೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ತಾವು ತಮ್ಮ ಹೆಜ್ಜೆಯನ್ನು ಬಹಳ ಬಿಗಿಯಿಂದ ನಡೆಸಿದ್ದೀರಿ. ಅದೇ ರೀತಿ ಇನ್ನೂ ಹೆಚ್ಚಿನ ಹೆಸರನ್ನ ಗಳಿಸುವುದರೊಂದಿಗೆ ಸಾರ್ವಜನಿಕರಿಗೆ ಏನೇನು ಸಮಸ್ಯೆ ಬೇಕಂತ ಗೊತ್ತಾಗದೆ ತಾವು ಜನರ ನಡುವೆ ಹೋದಾಗ, ಹಾಗಾಗಿ ತಾವು ಜನರ ನಡುವೆ ಇವತ್ತು ಅಡ್ಡಾಡ್ತಾ ಇದ್ದೀವಿ. ನಾವ್ಯಾರು ನಾವು ಹೇಳುವಂತ ಅವಶ್ಯಕತೆ ಇಲ್ಲ. ತಾವು ಯಾವತ್ತಿಗೂ ಜನರ ಮಿಡಿತದಲ್ಲಿ ಇರುವಂತ ಒಬ್ಬ ಉತ್ತಮ ಆಡಳಿತಗಾರಾಗಿ ಅನ್ಸ್ಕೊಂತ ಇದ್ರೆ ಅದನ್ನು ಮತ್ತೆ ಮುಂದುವರಿಸಿ ಆ ತಾಯಿ ಭುವನೇಶ್ವರಿಯಿಂದ ಈ ಹಗರಿಬೊಮ್ಮನಹಳ್ಳಿಯ ಕ್ಷೇತ್ರಕ್ಕೆ ಒಂದು ಉನ್ನತವಾಗಿರ್ತಕ್ಕಂಥ ಸೇವೆ ಸಲ್ಲಿಸುವಂತ ಮುಂದೆ ಅತ್ಯುನ್ನತ ಶಾಸಕರಾಗಿ ಅಥವಾ ಇನ್ನೂ ಹೆಚ್ಚು ಮಟ್ಟದಲ್ಲಿ ಆ ತಾಯಿ ಭುವನೇಶ್ವರಿ ನಮಗೆ ಕೃಪಾಶೀರ್ವಾದ ಮಾಡಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ಕೋಟಿ ಕೋಟಿಗಟ್ಟಲೆ ಹಣ ಇರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅವರು ಯಾರು ರಾಜಕೀಯಕ್ಕೆ ಬರಕ್ಕೆ ಯೋಗ್ಯತೆ ಇರೋದಿಲ್ಲ. ಆ ತಾಯಿ ಆಶೀರ್ವಾದನ ಹಂಗಿರ್ತದೆ. ಇವತ್ತು ತಾವು ನಾವು ಕಂಡಂತೆ ಏನು ದೊಡ್ಡ ನೂರಾರು ಕೋಟಿ ಶ್ರೀಮಂತರಲ್ಲ, ಆದ್ರೆ ಸಾವಿರಾರು ಕೋಟಿ ಅಲ್ಲ, ಲಕ್ಷಾಂತರ ಕೋಟಿ ಶ್ರೀಮಂತರು ಇದೆ. ಅಂದ್ರೆ ಜನರ ಮಿಡಿತದಲ್ಲಿ ತಾವಿದ್ದೀರಿ. ಅದಕ್ಕೆ ಬೆಲೆ ಕಟ್ಟಲಾಗದು. ಬೆಲೆ ಕಟ್ಟೋದಾದ್ರೆ ಒಬ್ಬ ಮನುಷ್ಯನಿಗೆ 1 ಕೋಟಿ ಕಟ್ಟಿದ್ರೆ ತಮ್ಮ ಆಸ್ತಿ ಎಷ್ಟು ಅಂತೇಳಿ ಅದ್ರ ಮೇಲೆ ತಮಗೆ ಅರ್ಥ ಆಗ್ತದೆ. ಹಾಗಾಗಿ ನಾವು ಕೂಡ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಂತೀವಿ, ತಾವು ಇನ್ನೂ ಮುಂದೆ ಶಾಸಕರಾಗಿ ಹಲವಾರು ರೀತಿಯಲ್ಲಿ ಜನಸೇವೆಯನ್ನು ಮಾಡುವಂತ ಗುಣ ತಮಗೆ ಕರುಣಿಸಲಿ. ಯಾಕಂದ್ರೆ ಅಷ್ಟೇ ಸೌಹಾರ್ದಯುತವಾಗಿ ತಮ್ಮ ಮನೆಯವರು, ಒಬ್ಬ ರಾಜಕೀಯ ವ್ಯಕ್ತಿ ಜನಸೇವೆಯನ್ನ ಮಾಡಲಿಕ್ಕೆ ಮನೆಯಲ್ಲಿ ಶ್ರೀಮತಿಯವರ ಸಹಕಾರ ಕೂಡ ಬಹಳ ಮುಖ್ಯ. ತಾವು ಪುಣ್ಯ ಮಾಡಿದ್ರಂತ ನಮ್ಮ ಅಕ್ಕ ಅವರು ಪಡೆಯಲಿಕ್ಕೆ ಅವರ ಸಹಕಾರ ಪ್ರೀತಿಯಿಂದ ಇದ್ದಾಗ ಮಾತ್ರ ಜನಸೇವೆ ಮಾಡ್ಲಿಕ್ಕೆ ಸಾಧ್ಯ. ಉನ್ನತವಾಗಿರ್ತಕ್ಕಂಥ ಅಧಿಕಾರ ತಮಗೆ ಇನ್ನೂ ಲಭಿಸಲಿ ಅಂತೇಳಿ ಬೇಡ್ಕೊಳ್ತಾ, ಮಾನ್ಯ ಮುಗುಳಿ ಸರ್ ಅವರು ಈಗಾಗಲೇ ಎರಡನೇ ಬಾರಿ ಬಂದಿದ್ದಾರೆ. ಹಿಂದೆ ಬಂದಾಗಲೂ ಕೂಡ ಸೌಹಾರ್ದತೆಯಿಂದ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಈ ಸಾರಿ ಇನ್ನೂ ಹೆಚ್ಚಿನ ಮಟ್ಟದ ಸೇವೆಯನ್ನು ಮಾಡಿ ನಮ್ಮೆಲ್ಲ ಆಡಳಿತ ವರ್ಗವನ್ನ ಚೆನ್ನಾಗಿ ಪರಿಗಣನೆ ತಗೊಂಡು ಸರಿಯಾದ ಮಾರ್ಗದರ್ಶನ ಅಂತ ಹೇಳುತ್ತಾ ಒಳ್ಳೆ ಉತ್ತಮ ಕಾರ್ಯವನ್ನು ಮಾಡಿ ಯಶಸ್ವಿಯಾಗಿ ನಮ್ಮ ಪುರಸಭೆ ನಡೆಸಲಿ ಅಂತೇಳಿ ನಾವು ಆ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಳ್ತಾ ನಮ್ಮ ಮಾತು ವಿರಾಮವನ್ನು ನೀಡ್ತಾ ಇದ್ದೀವಿ. ಜೈ ಕನ್ನಡ.
ನೀವು ನಿಮ್ಮ ಅಧ್ಯಕ್ಷರ
ಇಲ್ಲ, ಇಲ್ಲ. ನಮ್ಮ ಸ್ನೇಹ ಬಳಗದಿಂದ. ಕನ್ನಡಿಗರ
ಸಂಕೇತ.
ಸುಸ್ತು.